ಸರ್, ಟಿ ಸಿ ಸುಟ್ಟೋಗಿ ನಮ್ದು ಅಲ್ಲೇ ಐದು ದಿನ ಆಗಿದೆ.
ಹ್ಞೂ.
ನಮ್ಮ ಲೈನ್ ಮ್ಯಾನ್ ಬಂದು ಕೂಡ ಕನ್ಫರ್ಮ್ ಮಾಡೋರು ಟಿ ಸಿ ಸುಟ್ಟೋಗೈತೆ ಅಂತ ಹೇಳಿ. ನಾವು ಜೆ ರವೀಂದ್ರ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ದೀವಿ. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಅದು ಆ ನಂಬರ್ ಇಸ್ಕೊಬನ್ನಿ, ಈ ನಂಬರ್ ಇಸ್ಕೊಬನ್ನಿ ಅಂತ ಹೇಳ್ತಿದ್ದಾರೆ. ಅದು ನಮ್ಮ ಕೆಲಸ ಅಲ್ಲ. ನಾವು ಅಧಿಕೃತವಾಗಿ ನಾವು ಪೇಮೆಂಟ್ ಮಾಡಿದ್ದೀವಿ. ಆರ್ ಆರ್ ನಂಬರ್ ನಮ್ದು ಆಗಲೇ ಎಲ್ಲ ಹೆಚ್ಚು ಕಮ್ಮಿ ಹದಿನೈದು ವರ್ಷ ಆಗಿದೆ. ನಾನು ಬೇಕಾದ್ರೆ ಟಿ ಸಿ ಅಂತ ಕೇಳ್ತಾ ಇದ್ದೀನಿ. ಐದು ದಿನ ಟೈಮ್ ಕೊಟ್ಟಿದ್ರು. ಇವತ್ತು ಸೋಮವಾರ ಮಾಡ್ತೀನಿ ಅಂತ ಹೇಳಿದ್ರೆ ಫೋನ್ ಮಾಡಿ ಉಡಾಫೆ ಉತ್ತರ ಕೊಡ್ತಾವ್ರೆ. ಹಂಗಾಗಿ ಬಂದು ನಾವು ಚಳುವಳಿ ಕೂತಿದ್ದೀವಿ ಕೆ ವಿ ಮುಂದೆ.
ನೀವು ಹೇಳಿ ಎಷ್ಟು ದಿವಸ ಆಯಿತು?
ನಾವು ಅಲ್ಲೇ ಹೇಳಿ ನಾಲ್ಕು ದಿನ ಆಗಿದೆ.
ಹ್ಞೂ.
ನಮ್ಮ
ಮಾತಾಡ್ದೋ ಸರ್, ಅದೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹ್ಞೂ.
ನಾವು ಹೇಳ್ತೀವಿ ಬನ್ನಿ ಮಾಡಿಸ್ಕೊಳ್ಳಿ ಅಂತ ಏನು ಮಾತ್ರ ಇಲ್ಲಿ ಇದಿಲ್ಲ.
ಹ್ಞೂ.
ಐದು ದಿನ ಆಗೈತೆ ಸರ್. ಇವತ್ತು ನಮ್ಮದು ದನ ಕರುಗಳು ಜಮೀನಿಗೆಲ್ಲ ಬೆಳೆ ಹಾಕ್ಕೊಂಡು ಇದು ಮಾಡ್ತಾಯಿದ್ದೀವಿ, ಎಲ್ಲ ಒಣಗೋಯ್ತೈತೆ. ಏನಾದರೂ ನಷ್ಟ ಆದರೆ ಕಟ್ಕೊಡ್ತಾರ ಸರ್ ಕೇಳಿ.
ಏನು ಮಾಹಿತಿ ಈಗ ಲೈನ್ಮ್ಯಾನ್ ಏನು ಹೇಳ್ತಾರೆ?
ಸರ್, ಲೈನ್ ಮ್ಯಾನ್ದು ಎಲ್ಲನೂ ನಂಬರ್ ಕೇಳ್ತವ್ರೆ ಸರ್. ನಂಬರ್ ನಮ್ಮ ಹತ್ರ ಇದು ಮಾಡೋಕ್ಕೆ ನಮ್ಮ ಕೆಲಸ ಅಲ್ಲ ಸರ್, ಅದು ಅವ್ರ ಕೆಲಸ ಅದು.
ಹ್ಞೂ.
ನಾವು ಏನೈತೆ ಡಾ ಹೆಸರು ಕೊಟ್ಟಿದ್ದೀವಿ, ಇದು ಮಾಡಿದ್ದೀವಿ, ನಂಬರ್ ಹುಡಿಕೊಂಡು ಮಾಡಿಕೊಡೋವಂಥದ್ದು ಅವ್ರು ಅವ್ರಿಗೆ ಇದು ಮಾಡಬೇಕಾಗಿರೋದು.
ಯಾರ ನಂಬರ್ ಕೇಳ್ತಾ ಇದ್ದಾರೆ?
Line line man R R number ಸರ್, ಅದು ನಮಗೆ ಆರ್ ಆರ್ ನಂಬರು ಸಿಗ್ತಾಯಿಲ್ಲ, ಇವರೇ ನಮಗೆ ಕೊಡಬೇಕು.
ಹಾಂ ಹಾಂ. ಹ್ಞೂ. ಹ್ಞೂ.
ಹ್ಞೂ.
ಫೋಟೋ ವಿಡಿಯೋ ಬೇರೆ ಮಾಡು.
ಪಟ್ಟಂತ ಇಲ್ಲ ಸ್ಯಾಟ ಏನಾದ್ರು ಇದ್ ಮಾಡಿ ಅತ್ತಾಗೆ ಏನ್ ಮಾಡಕ್ ಅತ್ತಾಗೆ ಇಲ್ಲಿ ಬಾರಣ ಹಿಂಗೆ ಬರೋಣ ಹಿಂಗೆ ಬಾರಣ ಹತ್ರಕ್ಕೆ ಏನ್ ಹಾಕ ಬಾರಣ.
ನಾನು ಹೋಗಲ್ಲ, ಬರೀ ಮಾತಾಡೋದು ನೀನೇ. ಇವರು ಸ್ವಾಮಿ ಹಾಕೋರೆ ಅಂತ ಹಾಕ್ಬಿಡು ಮೇಲೆ. ಹಂಗ ಮಾಡ್ಕೊಂಡು ಹೋಗ್ತಿದ್ದೀನಿ, ಅದನ್ನೂ ಮಣ್ಣಾಕನ ಅಂತ ನೀನು.
ಎಲ್ಲ ಸತ್ತೋಗ್ರೆ ಇಲ್ಲಿ ಬದುಕಿಲ್ಲ ಯಾರು ಎಲ್ಲ ಸತ್ತೋಗವ್ರೆ ಬಾರಣ.
ಹೌದು,
ಸತ್ತೋಗಕ್ಕೆ ಇಲ್ಲೇ ಬರ್ಕೊಳ್ಳ ಬೇಕಾದ್ರೆ ಇಲ್ಲೇ ನಾನೇ ಹೇಳ್ತೀನಿ. ಹಿಂಗೆಲ್ಲ ಜನ ಕೂಡಿಕೊಳ್ಳೋದು ಏನ್ ಸಂಪಾದನೆ ಮಾಡ್ಕೋತಾರ ಕಾರಣ ಪಾಪ.